ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು, ಆಯುರ್ವೇದ ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ಆ್ಯಂಟಿ ಏಜಿಂಗ್. ಮನುಷ್ಯನ ವಯಸ್ಸು ಕಾಣೋದು ಎಲ್ಲಿ ವೀಕ್ಷಕರೇ? ಮನುಷ್ಯನ ವಯಸ್ಸು ಕಾಣೋದು ಅವನ ಚರ್ಮದಲ್ಲಿ. ನೀವು ವಯಸ್ಸಾದಂಗೆ ಕಾಣ್ತಿದ್ದೀರಾ ಅಂತಂದರೆ ನಿಮ್ಮ ಚರ್ಮ ಚೆನ್ನಾಗಿಲ್ಲ ಅಂತ. ವಯಸ್ಸಾದ್ರೂ ಚಂದ ಕಾಣ್ತಿದ್ದೀರಿ, ವಯಸ್ಸಾಗದಂಗೆ ಅಂತಂದರೆ ನಿಮ್ಮ ಚರ್ಮ ಚೆನ್ನಾಗಿದೆ ಅಂತ ಅರ್ಥ. ನಿಮ್ಮ ಚರ್ಮ ಚೆನ್ನಾಗಿ ಕಾಣಬೇಕು, ನಿಮಗೆ ವಯಸ್ಸಾದಂತೆ ಕಾಣಬಾರದು. ಎಪ್ಪತ್ತಾದರೂ ಇಪ್ಪತ್ತು ಹರೆಯದಂತಲೇ ಇರಬೇಕು ಅಂತ ಅಂದರೆ ಸಿಂಪಲ್ಲಾಗಿ ಒಂದು ತೈಲವನ್ನು ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ ಕೇಳಿ. ಒಂದು ಲೀಟರ್ ಎಳ್ಳು ಎಣ್ಣೆಯನ್ನು ತೊಗೊಂಬನ್ನಿ. ಅದಕ್ಕೆ ಜ್ಯೇಷ್ಠ ಮಧು ಅಂತೇಳಿ ಒಂದು ಚೂರ್ಣ ಸಿಗ್ತದೆ, ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಟ್ಟು ತಗೊಂಬನ್ನಿ. ಒಂದು ಲೀಟ್ರಿಗೆ ನೂರು ಗ್ರಾಮು ಜ್ಯೇಷ್ಠ ಮಧು ಚೂರ್ಣವನ್ನು ಹಾಕಿ ಮಂದಾಗ್ನಿಯಲ್ಲಿ ಕುದಿಸಿ, ಕುದ್ದು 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 ಆ ಒಂದು ಚೂರ್ಣ ಎಲ್ಲದು ಬಂಗಾರದ ಬಣ್ಣಕ್ಕೆ ತಿರುಗಬೇಕು. ಹಂಗೆ ತಿರುಗ್ತು ಅಂದರೆ ಆ ಚೂರ್ಣದಲ್ಲಿರುವಂತಹ ಔಷಧಿ ಎಳ್ಳು ಎಣ್ಣೆಯಲ್ಲಿ ಬಿಟ್ಕಂತು ಅಂತ ಅರ್ಥ. ತದನಂತರ ಹಾರಿದ ಮೇಲೆ ಬಟ್ಟೆಯಿಂದ ಸೋಸಿ, ಆ ಸೋಸಿದ ಎಣ್ಣೆಯನ್ನು ಒಂದು ಬಾಟ್ಲಿಗೆ ಹಾಕಿಟ್ಕೊಳ್ಳೋದು. ದಿನ ಪ್ರತಿನಿತ್ಯ ಮುಡಿಯಿಂದ ಅಡಿಯವರೆಗೂ ಆ ಎಣ್ಣೆಯನ್ನು ಹಚ್ಚಿ ಒಂದು ಗಂಟೆ ಎಳೆಯ ಬಿಸಿಲಿಗೆ ನಿಮ್ಮ ದೇಹವನ್ನು ಒಡ್ಡಬೇಕು. ಹಿಂಗೆ ಬಿಟ್ಟು ಸದಾಕಾಲ ವರ್ಷದ ಮುನ್ನೂರ ಅರವತ್ತೆರಡು ಈ ರೀತಿ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡಿದ್ದೇ ಆದಲ್ಲಿ ನೀವು ನೋಡಿ, ವಯಸ್ಸಾದವರಿಗೆ ಒಂದೊಂದೇ ವರ್ಷ ಒಂದೊಂದೇ ವರ್ಷ ಕಡಿಮೆ ಆದಂಗೆ ಕಾಣ್ತಾ ಬರ್ತದೆ ಚರ್ಮ. ಇಪ್ಪತ್ತರ ಹರೆಯದವರು ಯಾವಾಗಲೂ ಇಪ್ಪತ್ತರ ಹರೆಯದೇ ಆಗಿರ್ತದೆ, ಎಪ್ಪತ್ತಾದ್ರೂ ಕೂಡ ಚರ್ಮ ಸುಕ್ಕಾಗಲ್ಲ, ಕಳೆಗುಂದಲ್ಲ, ಪ್ರಭೆಹೀನ ಆಗಲ್ಲ. ಇದು ಹೌದಲ್ವಾ ಆ್ಯಂಟಿ ಏಜಿಂಗ್? ಅದು ಇದು ಏನೇನೋ ಮಾಯಿಶ್ಚರೈಸರು ಅಂಥದ್ದು ಇಂಥದ್ದು ಹಚ್ಕೊಂಡು ಹಲವಾರು ಪಾರ್ಶ್ವ ಪರಿಣಾಮಗಳಿಗೆ ಈಡಾಗೋದ್ರ ಬದಲಾಗಿ ಇದನ್ನು ಯಾಕೆ ಮಾಡ್ಕೋಬಾರದು? ಇದನ್ನೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಸರ್ ನನಗೆ. ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ಹೋಗಿ, ಅವರು ನಿಮಗೆ ಸೂಟಾಗುವಂತಹ ಹಲವಾರು ತೈಲಗಳನ್ನು ಕೊಡಬಲ್ಲರು. ಅದ್ರ ಜೊತೆಗೆ ಹಲವಾರು ರಸಾಯನ ಔಷಧಿಗಳು ಲಭ್ಯ ಆಯುರ್ವೇದದಲ್ಲಿ. ಆಮಲಿಕ ರಸಾಯನ, ಶಿವಗುಟಿಕ ಇತ್ಯಾದಿ ಇತ್ಯಾದಿ ರಸಾಯನಗಳನ್ನು ತಗೊಂಡ್ರೂ ಕೂಡ ನಿಮಗೆ ವಯಸ್ಸಾದ್ರೂ ಕೂಡ ವಯಸ್ಸಾಗದ ಹಾಗೆ ಕಾಣ್ತೀರಿ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು, ಋಷಿಮುನಿಗಳು ಈ ಥರದ ರಸಾಯನ ಔಷಧಿಗಳನ್ನು ಬಳಕೆ ಮಾಡ್ತಿದ್ರು.
ನೀವು ಬಳಕೆ ಮಾಡಲಿ ಅನ್ನೋ ಉದ್ದೇಶಕ್ಕೆ ಇದರ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಹತ್ತಿರದ ಆಯುರ್ವೇದ ವೈದ್ಯರ ಹತ್ರ ಹೋಗ್ಬಿಟ್ಟು ನನಗೆ ರಸಾಯನ ಚಿಕಿತ್ಸೆಯನ್ನು ಕೊಡಿ ಅಂತ ನೀವೇ ಬಾಯ್ಬಿಟ್ಟು ಕೇಳಿರಿ. ಆವಾಗ ಅವರು ರಸಾಯನ ಚಿಕಿತ್ಸೆಯನ್ನು ನಿಮಗೆ ಕೊಡ್ತಾರೆ. ವಾಜೀಕರಣ ಚಿಕಿತ್ಸೆ ಬಗ್ಗೆ ನಿಮಗೆ ಗೊತ್ತು, ಭಾಳಷ್ಟು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಇದು ರಸಾಯನ ಚಿಕಿತ್ಸೆ. ಗೊತ್ತಾಯಿತು ವೀಕ್ಷಕರೇ, ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಮ್ಮ ಭಾರತ ದೇಶದಲ್ಲಿ ಪುರಾತನ ಕಾಲದಿಂದಲೂ ಕೂಡ ಸೌಂದರ್ಯಕ್ಕೆ ಪ್ರಮುಖವಾದಂತಹ ಪಾತ್ರವನ್ನು, ಸ್ಥಾನವನ್ನು ಕೊಟ್ಕೊಂತ ಬಂದಾರೆ. ಬೇಲೂರು ಹಳೆಬೀಡಲ್ಲಿ ನೋಡಿದಿರಿ, ಶಿಲಾಬಾಲಿಕೆ, ಸೌಂದರ್ಯ, ಮಿಸ್ ವರ್ಲ್ಡು, ಮಿಸ್ ಯೂನಿವರ್ಸ್ ಯಾರು? ಇಂಡಿಯನ್ಸೇ ಜಾಸ್ತಿ ಆಗ್ತಾ ಇರೋದು. ಸೌಂದರ್ಯಕ್ಕೆ ಹೆಸರಾಗಿರೋಂಥವ್ರು. ನಿಮ್ಮ ಸೌಂದರ್ಯವನ್ನು ಹೀಗೆ ಮೇಂಟೈನ್ ಮಾಡಬೇಕು ಪ್ರಾಕೃತಿಕ ವಿಧಾನದಲ್ಲಿ, ಯಾವುದೇ ಪಾರ್ಶ್ವ ಪರಿಣಾಮ ಇಲ್ಲದೇ ಇರ ಅಂದರೆ ಆಯುರ್ವೇದ ವೈದ್ಯರ ಸಲಹೆ, ಸಹಾಯ ಅತ್ಯವಶ್ಯ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.